Hi friends, welcome welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ನಿಮ್ಮ ಜೊತೆ ಇವತ್ತು ನನ್ನ ಒಂದು ಮೇಕಪ್ ಲುಕ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಅಂದರೆ ಒಂದು ಫಂಕ್ಷನ್ ಇತ್ತು, ಮದುವೆಗೆ ಹೋಗ್ತಾ ಇದ್ದೆ. ನಾನು ಹೇಗೆ ಯಾವುದಾದ್ರೂ ಫಂಕ್ಷನ್ಸ್ಗಳಿಗೆ, ಮದುವೆಗಳಿಗೆ ರೆಡಿ ಆಗ್ತೀನಿ, ಯಾವ ರೀತಿ ಮೇಕಪ್ನ ಮಾಡ್ಕೊತೀನಿ, ಯಾವುದೇ ಪಾರ್ಲರ್ಗೆ ಹೋಗದೆ ಈಸಿಯಾಗಿ ಮನೇಲೇ ಇರೋಂಥ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಿಕೊಂಡು ಹೇಗೆ ರೆಡಿ ಆಗ್ತೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಅದಕ್ಕೆ ಈ ಒಂದು ವೀಡಿಯೋನ ಮಾಡ್ತಾಯಿದ್ದೀನಿ. ನನ್ನ ಎಲ್ಲ ಪ್ರಾಡಕ್ಟ್ಗಳನ್ನ, ಅಂದರೆ ಮೇಕಪ್ ಐಟಮ್ಗಳನ್ನ ನಾನು ಈ ಒಂದು ಚಿಕ್ಕ ಪೌಚಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಮೊದಲಿಗೆ ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಮಾಯ್ಶ್ಚರೈಸರ್ನ ಹಚ್ಕೊಳ್ಳೋಣ. ನಿಮ್ಗೆ ಯಾವ್ದು ಇಷ್ಟ, ನಿಮ್ಮ ಹತ್ರ ಯಾವುದಿದೆ ಅದೇ ಮಾಯ್ಶ್ಚರೈಸರ್ನ ನೀವು ಹಚ್ಕೊಬೋದು. ಫೇಸಿಗೆ ಮೇಕಪ್ ಮಾಡೋದಕ್ಕಿಂತ ಮುಂಚೆ ಮಾಯ್ಶ್ಚರೈಸರ್ ಹಚ್ಕೊಳ್ಳೋದು ತುಂಬ ಅಂದರೆ ತುಂಬಾ ಮುಖ್ಯ. ಏನಕ್ಕಂದರೆ ಫೇಸ್ ಎಲ್ಲ ಡ್ರೈ ಇರುತ್ತೆ, ಸ್ವಲ್ಪ ಸಾಫ್ಟ್ ಆಗಬೇಕು, ಆವಾಗಲೇ ಮೇಕಪ್ ನೀಟಾಗಿ ಕೂರೋದು. ಅದಕ್ಕೆ ಫಸ್ಟು ನೀವು ಏನು ಮಾಡ್ಕೊತೀರಾ ಇಲ್ಲಾಂದರೂ ಮಾಯ್ಶ್ಚರೈಸರ್ನ ಚೆನ್ನಾಗಿ ಮುಖಕ್ಕೆಲ್ಲ ಅಪ್ಲೈ ಮಾಡ್ಕೊಳ್ಳಿ. ಕತ್ತಿಗೆ, ಮುಖಕ್ಕೆಲ್ಲ ಫೇಸ್ ವಾಶ್ ಆದ ಆಗಿದ ತಕ್ಷಣ ಮಾಯ್ಶ್ಚರೈಸರ್ ಹಚ್ಕೊಳ್ಳಿ. ಮತ್ತು ತುಟಿಗೆ ಲಿಪ್ ಬಾಮ್ ಕೂಡ ಅಷ್ಟೇ. ಫೇಸ್ಗೆ ಮಾಯ್ಶ್ಚರೈಸರ್ ಎಷ್ಟು ಮುಖ್ಯ ಹಾಗೆ ತುಟಿಗೂ ಅಷ್ಟೇ ಮಾಯ್ಶ್ಚರೈಸ್ ತುಂಬಾ ಮುಖ್ಯ. ಅದಕ್ಕೆ ಲಿಪ್ ಬಾಮ್ನ ಹಚ್ಕೊತಾ ಇದ್ದೀನಿ. ನಾನು ನಿವ್ಯಾ ಅವ್ರದ್ದು ಲಿಪ್ ಬಾಮ್ನ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಮಾಯ್ಶ್ಚರೈಸರು ಅಷ್ಟೇ ನಿವ್ಯಾ ಅವ್ರದ್ದು ಮಾಯ್ಶ್ಚರೈಸರ್ ಯೂಸ್ ಮಾಡ್ತಾಯಿದ್ದೀನಿ. ನಂಗೆ ಅದು ಆವಾಗಲಿಂದನೂ ಚೆನ್ನಾಗಿ ಪ್ರಾಡಕ್ಟ್ ಯೂಸ್ ಆಗಿದೆ, ಅಂದರೆ ಅಡ್ಜಸ್ಟ್ ಆಗಿದೆ. ಅದಕ್ಕೋಸ್ಕರ ನಾನು ನಿವ್ಯಾ ಅವ್ರದ್ದು ಮಾಯ್ಶ್ಚರೈಸರ್ ಮತ್ತು ಲಿಪ್ ಬಾಮ್ನ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಯಾವುದಿದೆ ಲಿಪ್ ಬಾಮ್ ಮತ್ತು ಮಾಯ್ಶ್ಚರೈಸರ್ ಅದನ್ನೇ ನೀವು ಹಚ್ಕೊಳ್ಳಿ. ಲಿಪ್ಸ್ಟಿಕ್ ಎಲ್ಲ ಹಚ್ಚೋದಕ್ಕಿಂತ ಮುಂಚೆ ತುಟಿನ ಸಾಫ್ಟ್ ಮಾಡಿಕೊಂಡು ಮಾಯ್ಶ್ಚರೈಸರ್ ಮಾಡಿಕೊಂಡ್ರೆ ಚೆನ್ನಾಗಿ ಕೂರುತ್ತೆ ಲಿಪ್ಸ್ಟಿಕ್ಕು ಅಷ್ಟೇ. ಇಲ್ಲಾಂದರೆ ಎಲ್ಲ ಒಂಥರ ಒಡ್ಕೊಳ್ಳೋ ರೀತಿ ಕಾಣಿಸುತ್ತೆ. ಅದಕ್ಕೋಸ್ಕರ ಲಿಪ್ ಬಾಮ್ ಮತ್ತು ಮಾಯ್ಶ್ಚರೈಸರ್ನ ಯೂಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಇವಾಗ ಸ್ವಲ್ಪ ಹೊತ್ತು ಆಗಲಿ, ಅದು ಮಾಯ್ಶ್ಚರೈಸರ್ ಹಚ್ಚಿ ಹಚ್ಚಿದ ತಕ್ಷಣ ಸ್ವಲ್ಪ ಹೊತ್ತು ಆದಮೇಲೆ ನಾವು ಇವಾಗ ಪ್ರೈಮರ್ನ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಯಾವ ಪ್ರೈಮರ್ ಇರುತ್ತೆ ಅದನ್ನೇ ಯೂಸ್ ಮಾಡಿ. ಪ್ರೈಮರ್ನ ಯೂಸ್ ಮಾಡೋದ್ರಿಂದ ಓಪನ್ ಪೋರ್ಸ್ ಎಲ್ಲ ಕ್ಲೋಸ್ ಆಗುತ್ತೆ. ಆವಾಗ ನೀವು ಹಾಕುವಂಥ ಫೌಂಡೇಶನ್ ಆಗಲಿ ಯಾವುದೇ ಕ್ರೀಮ್ ಆಗಲಿ ಚೆನ್ನಾಗಿ ಕೂರುತ್ತೆ ಮೇ ಮೇಕಪ್ಪು. ಇಲ್ಲಾಂದರೆ ಎಲ್ಲ ಒಂಥರ ಕೇಕಿ ಕೇಕಿ ಥರ ಕಾಣಿಸುತ್ತೆ. ಅದಕ್ಕೋಸ್ಕರ ಪ್ರೈಮರ್ ತುಂಬ ಅಂದರೆ ತುಂಬಾ ಒಳ್ಳೆಯದು. ಪ್ರೈಮರ್ನ ಯೂಸ್ ಮಾಡೋದ್ರಿಂದ ಫೇಸಿಗೆ, ಮೂಗಿನ ಪಕ್ಕದಲ್ಲಿ ಮತ್ತು ತುಟಿ ಕೆಳಗಡೆ, ಕಣ್ಣತ್ರ ಕೆಳಗಡೆ ಎಲ್ಲ ಫೇಸ್ಗೆ, ಆಲ್ ಓವರ್ ಫೇಸ್ಗೆ ನೀವು ಚೆನ್ನಾಗಿ ಒಂದು ಬಟಾಣಿ ಗಾತ್ರದಷ್ಟು ಪ್ರೈಮರ್ನ ತಗೊಂಡು ನೀಟಾಗೆಲ್ಲ ಈ ಈ ರೀತಿ ಅಪ್ಲೈ ಮಾಡ್ಕೊಬೇಕು. ಪ್ರೈಮರ್ನ ಹಚ್ಕೊಂಡಿದ್ದು ಒಂದು ಐದು ನಿಮಿಷನಾದರೂ ನೀವು ಬಿಡಿ, ಅಟ್ಲೀಸ್ಟು ಟೈಮ್ ಇಲ್ಲ ಅಂದರೆ ಒಂದು ಎರಡು ನಿಮಿಷ ಒಂದು ನಿಮಿಷನಾದರೂ ಬಿಟ್ಟು ನೀಟಾಗಿ ಈ ರೀತಿ ಎಲ್ಲ ಮಸಾಜ್ ರೀತಿ ಮಾಡಿಕೊಂಡು ಒಂದು ಐದು ನಿಮಿಷ ಇಲ್ಲ ಒಂದು ನಿಮಿಷ, ಟೈಮ್ ಇಲ್ಲ ಅಂದರೆ ಒಂದು ನಿಮಿಷ ಬಿಟ್ಟು ಆಮೇಲೆ ಫೌಂಡೇಶನ್ ಹಚ್ಚಿ ಆವಾಗ ನೀಟಾಗಿ ಫೇಸು ಕೂರುತ್ತೆ, ಮೇಕಪ್ ಕೂರುತ್ತೆ. ಅದಕ್ಕೋಸ್ಕರ ಹೇಳ್ತಿರೋದು.
ನೆಕ್ಸ್ಟು ನಾನಿಲ್ಲಿ ಫಿಟ್ಮಿ ಅವ್ರದ್ದು ಫೌಂಡೇಶನ್ನ ಯೂಸ್ ಮಾಡ್ತಾಯಿದ್ದೀನಿ. ಟೂ ತರ್ಟಿ ನನ್ನ ಶೇಡ್ ಇದು. ಫಿಟ್ಮಿ ಅವ್ರದ್ದು ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಗೆ ಯಾವ್ದು ಬೇಕು, ನಿಮ್ಗೆ ಯಾವುದು ಇಷ್ಟ ಆಗುತ್ತೆ ಅಂದರೆ ನಿಮ್ಮ ಫೇಸ್ಗೆ ಯಾವ್ದು ಸೆಟ್ ಆಗುತ್ತೆ ಆ ಒಂದು ಫೌಂಡೇಶನ್ ಮತ್ತು ಅದೊಂದು ಶೇಡ್ನ ನೀವು ಯೂಸ್ ಮಾಡ್ಕೊಳ್ಳಿ. ನಾನು ಫಿಟ್ಮಿ ಅವ್ರದ್ದು ಯೂಸ್ ಮಾಡ್ತಾಯಿದ್ದೀನಿ, ಚೆನ್ನಾಗಿ ನನ್ನ ಫೇಸ್ಗೆ ಸೂಟ್ ಆಗುತ್ತೆ. ನಾನು ಜಾಸ್ತಿ ಏನು ಹಾಕೊಳ್ಳಲ್ಲ, ಒಂದು ಸ್ವಲ್ಪ ತೊಗೊತೀನಿ ಅಷ್ಟೇ. ಅಂದರೆ ದೊಡ್ಡ ದೊಡ್ಡ ಫಂಕ್ಷನ್ಸ್ಗಳೇನಾದರೂ ಇದ್ದರೆ ಆ ರೀತಿ ಇದ್ದಾಗ ಮಾತ್ರ ಜಾಸ್ತಿ ಫೌಂಡೇಶನ್ ಹಚ್ಕೊತೀನಿ. ಸಿಂಪಲಾಗಿ ಮಾಡ್ಕೊತಾ ಇರೋದ್ರಿಂದ, ಅರ್ಜೆಂಟಿಗೆ ಎಲ್ಲಾದರೂ ಹೋಗಬೇಕು ಅಂದಾಗ ಮಾಡ್ಕೊಳತ್ತಾ ಇರೋದ್ರಿಂದ ನಾನೊಂದು ಸ್ವಲ್ಪನೇ ಯೂಸ್ ಮಾಡ್ಕೊತಿದ್ದೀನಿ. ಅದು ಸ್ವಲ್ಪ ತೊಗೊಂಡ್ರೇ ಸಾಕು, ಫುಲ್ ಕವರೇಜ್ ಕೊಡುತ್ತೆ ಫೇಸ್ಗೆಲ್ಲ. ನೋಡಿ, ಈ ರೀತಿ ಫೇಸ್ಗೆಲ್ಲ ಅಪ್ಲೈ ಮಾಡ್ಕೊಳ್ಳಿ. ಚಿಕ್ಕ ಚಿಕ್ಕ ಡಾಟ್ ಡಾಟಾಗಿ ಹಚ್ಕೊಂಡು ಕೈಲೇನೂ ನೀವು ರಬ್ ಮಾಡ್ಕೊಬೋದು, ಇಲ್ಲಾಂದರೆ ಮೇಕಪ್ ಸ್ಪಾಂಜ್ ಯೂಸ್ ಮಾಡ್ಬೋದು, ಇಲ್ಲ ಬ್ರಷ್ ಯೂಸ್ ಮಾಡ್ಬೋದು. ನಾನು ಎರಡನ್ನೂ ಯೂಸ್ ಮಾಡ್ತೀನಿ. ಇವಾಗ ಬ್ರಷ್ ಯೂಸ್ ಮಾಡ್ತಾಯಿದ್ದೀನಿ. ನೀಟಾಗಿ ಫೇಸ್ ಆಲ್ ಓವರ್ ಎಲ್ಲ ಈ ರೀತಿ ರಬ್ ಮಾಡ್ಕೊತೀನಿ ಫೇ ಇದರಲ್ಲಿ ಬ್ರಷಲ್ಲಿ. ಆಮೇಲೆ ನಾನು ಕೈಲೇ ಅದನ್ನು ಸ್ಪ್ರೆಡ್ ಮಾಡ್ಕೊತೀನಿ. ಈ ರೀತಿ ಎಲ್ಲ ಕಡೆ ನಿಮ್ಗೆ ಎಲ್ಲೆಲ್ಲಿ ಕಾಣಿಸುತ್ತೆ ನೋಡಿ ನೋಡಿಕೊಂಡು ನೀಟಾಗಿ ಕನ್ನಡಿಲಿ ಮಿರರಲ್ಲಿ ನೋಡಿಕೊಂಡು ಎಲ್ಲ ಕಡೆ ನೀಟಾಗಿ ಫೌಂಡೇಶನ್ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಮಾಡ್ಕೊಂಡಿದ್ದಾದಮೇಲೆ ನಾನು ಇದನ್ನು ಕೈಯಲ್ಲೇ ರಬ್ ಮಾಡ್ಕೊತೀನಿ ನೀಟಾಗಿ. ಅವಾಗ ನೀಟಾಗಿ ಫೇಸ್ಗೆಲ್ಲ ಸ್ಪ್ರೆಡ್ ಆಗುತ್ತೆ. ಅದಕ್ಕೆ ನೋಡಿ, ಇವಾಗ ನೋಡಿ ನೀಟಾಗಿ ನಾನು ಎಲ್ಲ ಕಡೆನೂ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಕೈಲೇನೆ ಲಾಸ್ಟಲ್ಲಿ ನಾನು ಒರೆಸ್ಕೊಂಡಿದ್ದೀನಿ. ನಾನು ಇವಾಗ ಕಲರ್ ಕರೆಕ್ಟರ್ನ ಯೂಸ್ ಮಾಡ್ತಾಯಿದ್ದೀನಿ. ಅಂದರೆ ಮೊದಲು ಯೂಸ್ ಮಾಡ್ಬೋದು, ಅಂದರೆ ನೀವು ಫೌಂಡೇಶನ್ ಹಚ್ಕೊಳ್ಳೋದಕ್ಕಿಂತ ಮುಂಚೆನೂ ಯೂಸ್ ಮಾಡ್ಬೋದು. ನೋಡಿ, ನಾನು ಕನ್ಸಿಲರ್ ರೀತಿ ನಾನು ಇದನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ಕಣ್ಣತ್ರ ನಂಗೆ ಸ್ವಲ್ಪ ಡಾರ್ಕ್ ಸರ್ಕಲ್ ಇದೆ, ಅದಕ್ಕೋಸ್ಕರ. ಅಂದರೆ ನಾನು ಯಾವ ರೀತಿ ಮೇಕಪ್ ಮಾಡ್ಕೊತೀನಿ, ನಾನು ಯಾವ್ಯಾವ ಸ್ಟೆಪ್ ಫಾಲೋ ಮಾಡ್ತೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸ್ಟೆಪ್ಸ್ ಹಿಂದೆ ಮುಂದೆ ಆಗ್ಬೋದು. ಕೆಲವರು ಮೊದಲನೇ ಕರೆಕ್ಟರ್ ಯೂಸ್ ಮಾಡ್ತಾರೆ, ಆಮೇಲೆ ಫೌಂಡೇಶನ್ ಯೂಸ್ ಮಾಡ್ತಾರೆ, ಕನ್ಸಿಲರ್ ಯೂಸ್ ಮಾಡ್ತಾರೆ. ಬಟ್ ನಾನು ಈ ರೀತಿ ನಾನು ಒಂದು ಸ್ಟೆಪ್ಸ್ನ ಫಾಲೋ ಮಾಡ್ತೀನಿ. ನನಗೆ ಈ ರೀತಿ ಮಾಡೋದ್ರಿಂದ ಮೇಕಪ್ ನೀಟಾಗಿ ಕೂರುತ್ತೆ, ಚೆನ್ನಾಗಿ ಎಲ್ಲೂ ಏನು ಕಾಣಿಸಲ್ಲ, ಅಂದರೆ ಮಾರ್ಕ್ಸ್ ಎಲ್ಲ ಏನು ಕಾಣಿಸಲ್ಲ. ಅದಕ್ಕೆ ನಾನು ಈ ರೀತಿ ನೀಟಾಗಿ ಕಲರ್ ಕರೆಕ್ಟರ್ನ ಯೂಸ್ ಮಾಡಿಕೊಂಡು ಮತ್ತು ಕನ್ಸಿಲರ್ನ ಯೂಸ್ ಮಾಡಿದ್ದೀನಿ. ಕಣ್ಣು ಕೆಳಗಡೆ ಮತ್ತು ತುಟಿ ಪಕ್ಕ ಅಕ್ಕಪಕ್ಕ ಸ್ವಲ್ಪ ಎಲ್ಲೆಲ್ಲಿ ಡಾರ್ಕ್ ಇರುತ್ತೆ ಅಲ್ಲಿ ಮಾತ್ರ ನಾನು ಯೂಸ್ ಮಾಡಿದ್ದೀನಿ. ನೆಕ್ಸ್ಟು ಐಬ್ರೋ ಪೆನ್ಸಿಲ್ನ ಯೂಸ್ ಮಾಡ್ತಾಯಿದ್ದೀನಿ. ಅಂದರೆ ನಂಗೆ ಐಬ್ರೋ ತುಂಬ ಚೆನ್ನಾಗಿ ತಿಕ್ಕಾಗಿ ಇದೆ. ಸ್ವಲ್ಪ ಫೌಂಡೇಶನ್ ಎಲ್ಲ ಆಗಿರುತ್ತಲ್ಲ, ಅದನ್ನೆಲ್ಲ ರಬ್ ಮಾಡಿಕೊಂಡು ಹಂಗೇನೆ ಸ್ವಲ್ಪ ಟಚ್ ಮಾಡ್ತಾಯಿದ್ದೀನಿ ಅಷ್ಟೇ. ಈ ಪೆನ್ಸಿಲಲ್ಲಿ ಒಂದು ಸೈಡು ಐಬ್ರೋ ಪೆನ್ಸಿಲ್ ಇದೆ ಮತ್ತು ಇನ್ನೊಂದರಲ್ಲಿ ಲಿಪ್ ಲೈನರ್ ಇದೆ. ಬ್ರೌನ್ ಶೇಡ್ ಇದೆ. ನನಗೆ ಬ್ರೌನ್ ಕಲರ್ ತುಂಬ ಇಷ್ಟ, ಅದಕ್ಕೆ ಲಿಪ್ ಲೈನರ್ ಬ್ರೌನ್ ಕಲರ್ನ ತೊಗೊಂಡಿದ್ದೀನಿ. ನಾನು ವೀಡಿಯೋ ಮಾಡಬೇಕಾದ್ರೇ ಮೈಕ್ ಹಾಕ್ಕೊಂಡು ವಾಯ್ಸ್ ಓವರ್ ಕೊಡ್ತಾಯಿದ್ದೆ, ಅಲ್ಲೇ ವಾಯ್ಸ್ ಕೊಡ್ತಾಯಿದ್ದೆ. ಬಟ್ ಮೈಕ್ ಆಫ್ ಆಗಿ ವಾಯ್ಸ್ ಎಲ್ಲ ಹೋಗ್ಬಿಟ್ಟಿದೆ. ಅದಕ್ಕೆ ಮತ್ತೆ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ವೀಡಿಯೋದಲ್ಲೇ ಏನೋ ಮಾತಾಡ್ತಾ ಇದ್ದೀನಿ, ಮತ್ತು ಇವಾಗ ಇಲ್ಲೇನೋ ಮಾತಾಡ್ತಾ ಇದ್ದೀನಿ. ಅಲ್ಲಿ ಮಾಡ್ಕೊಳ್ಳೋ ಟೈಮಲ್ಲಿ ನಾನು ಏನೇನು ಮಾತಾಡಿರ್ತೀನೋ ಅದೆಲ್ಲ ನೆನಪಿರಲ್ಲ. ಅದಕ್ಕೆ ನಾರ್ಮಲಾಗಿ ನಾನು ಏನೇನು ಮಾತಾಡಬೇಕು, ಏನು ಹೇಳಬೇಕು ಅಂದ್ಕೊಂಡಿದ್ದೀನಿ ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವಾಗ ಲಿಪ್ ಲೈನರ್ನ ಹಾಕ್ಕೊತಾ ಇದ್ದೀನಿ. ಬ್ರೌನ್ ಶೇಡ್ ಇದು, ಬ್ರೌನ್ ಕಲರ್ ಮತ್ತು ನಾನು ಪಿಂಕ್ ಕಲರ್ ಲಿಪ್ಸ್ಟಿಕ್ ಹಾಕೋದ್ರಿಂದ ಬ್ರೌನ್ ಮತ್ತು ಪಿಂಕ್ ಮಿಕ್ಸ್ ಮಾಡಿದ್ರೆ ಅದೊಂದು ಶೇಡ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಬ್ರೌನ್ನ ಯೂಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಈಗ ಕಾಂಪ್ಯಾಕ್ಟ್ನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಕಾಂಪ್ಯಾಕ್ಟ್ನ ರಬ್ ಮಾಡಬಾರ್ದು, ಈ ರೀತಿ ಟ್ಯಾಪ್ ಟ್ಯಾಪ್ ಮಾಡಬೇಕು.
ನಿಮ್ಗೆ ಎಲ್ಲೆಲ್ಲಿ ಬೇಕೋ ಅಲ್ಲಿಗೆ ನೀವು ಈ ರೀತಿ ಕತ್ತಿನ ಕೆಳಗಡೆ ಮತ್ತು ಕಿವಿ ಹತ್ರ ಎಲ್ಲ ನೀಟಾಗಿ ಫೌಂಡೇಶನಲ್ಲಿ ಎಲ್ಲೆಲ್ಲಿ ಹಚ್ಚಿರ್ತೀರ ನೀವು ಅಲ್ಲೆಲ್ಲ ಹಾಕ್ಕೊಳ್ಳಿ.
ಈ ರೀತಿ ಟ್ಯಾಪ್ ಟ್ಯಾಪ್ ಮಾಡ್ಕೊಳ್ಳಿ.
ಆದಷ್ಟು ಕತ್ತಿಗೆ ಕೆಳಗಡೆ ಭಾಗಕ್ಕೆ ಚೆನ್ನಾಗಿ ಹಚ್ಕೊಳ್ಳಿ. ಏನಕ್ಕಂದರೆ ಫೇಸೇ ಒಂಥರ ಕತ್ತೆ ಒಂಥರ ಕಾಣಿಸುತ್ತೆ. ಅದಕ್ಕೆ ಕಿವಿ ಮತ್ತು ಕತ್ತಿನ ಕೆಳಗಡೆಗೆ ಮಾತ್ರ ಮರಿಬಾರ್ದು. ನಾವು ಫೇಸ್ಗೆ ಏನೇನು ಅಪ್ಲೈ ಮಾಡ್ತೀವಿ ಎಲ್ಲ ನಾವು ಕತ್ತು ಕೆಳಗಡೆನೂ ಅಪ್ಲೈ ಮಾಡಬೇಕು. ಆವಾಗಲೇ ಮೇಕಪ್ ಒಂದು ಲುಕ್ ಕೊಡೋದು, ಇಲ್ಲಾಂದರೆ ಬರೀ ಫೇಸೇ ಒಂಥರ ಕಾಣಿಸೋದು ಮತ್ತು ಕತ್ತೆಲ್ಲ ಒಂಥರ ಕಾಣೋದು ಆ ರೀತಿ ಆಗುತ್ತೆ. ನೋಡಿ, ಈ ರೀತಿ ರಬ್ ಮಾಡ್ಕೊತಾ ಇದ್ದೀನಿ. ನಾನು ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ, ಅದಕ್ಕೋಸ್ಕರ ನಿಮಗೆ ಫಾಸ್ಟ್ ಅನಿಸ್ಬೋದು. ನಾನು ನಿಧಾನಕ್ಕೆ ನೀಟಾಗಿ ಮಾಡ್ಕೊಂಡಿದ್ದೀನಿ, ಜಾಸ್ತಿ ಟೈಮ್ ಆಗುತ್ತೆ ಅದಕ್ಕೋಸ್ಕರ. ನೆಕ್ಸ್ಟ್ ನಾನು I shadow use ಮಾಡ್ತಾಯಿದ್ದೀನಿ. ನನ್ನ ಹತ್ರ I shadow palette ಇದೆ. ಇದು ಒಂದು ಎರಡು ವರ್ಷನೇ ಆಗಿದೆ ತಗೊಂಡು, ಚೇಂಜ್ ಮಾಡ್ಕೊಬೇಕು. ಜಾಸ್ತಿ ಎಲ್ಲ ಯೂಸ್ ಮಾಡಲ್ಲ ನಾನು, ಅದಕ್ಕೋಸ್ಕರ ಹಂಗೆ ಇದೆ. ಇವಾಗ ನಾನು ರೋಸ್ ಗೋಲ್ಡ್ ಇರೋದ್ರಿಂದ ನನ್ನ ಸ್ಯಾರಿಲಿ ಬಾರ್ಡರು ನಾನು ರೋಸ್ ಗೋಲ್ಡ್ನ ಬಳಸ್ತಾ ಇದ್ದೀನಿ. ನೀವು ರೋಸ್ ಗೋಲ್ಡ್ ಹಾಕೊಳ್ಳೋದ್ರಿಂದ ಗೋಲ್ಡ್ ಕಲರ್ ಯಾವ್ಯಾವ ಸ್ಯಾರಿಲಿ ಬಾರ್ಡರಲ್ಲಿ ಇರುತ್ತೆ ಅದಕ್ಕೆ ರೋಸ್ ಗೋಲ್ಡ್ನ ಯೂಸ್ ಮಾಡೋದ್ರಿಂದ, I shadow use ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಕಾಣುತ್ತೆ, ಒಂಥರ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ ಐಸು. ಅದಕ್ಕೋಸ್ಕರ ನಾನು ಜಾಸ್ತಿ ರೋಸ್ ಗೋಲ್ಡ್ನ ಯೂಸ್ ಮಾಡ್ತೀನಿ. ಮತ್ತು ಗೋಲ್ಡು ಯೂಸ್ ಮಾಡ್ಬೋದು, ನಂಗೆ ಜಾಸ್ತಿ ರೋಸ್ ಗೋಲ್ಡ್ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ರೋಸ್ ಗೋಲ್ಡ್ನ ಹಚ್ಕೊತಾ ಇದ್ದೀನಿ. ಕೈಯಲ್ಲೇ ಅಪ್ಲೈ ಮಾಡ್ಕೊತೀನಿ ನಾನು. ನೆಕ್ಸ್ಟು ಐಲೈಟರ್ ಯೂಸ್ ಮಾಡ್ತಿದ್ದೀನಿ, ಸ್ವಲ್ಪ ಅಷ್ಟೇ ಮೂಗತ್ರ ಹಾಕ್ಕೊತೀನಿ, ಜಾಸ್ತಿ ಏನು ಯೂಸ್ ಮಾಡೋಕ್ಕೆ ಹೋಗಲ್ಲ. ಅವಾಗ ಸ್ವಲ್ಪ ನೀಟಾಗಿ ಮೂಗು ಸ್ವಲ್ಪ ಚೆನ್ನಾಗಿ ಕಾಣುತ್ತೆ ಸ್ಟ್ರೈಟಾಗಿ, ಅದಕ್ಕೋಸ್ಕರ ನಾನು ಜಾಸ್ತಿ ಬ್ರಷೆಲ್ಲ ಏನು ಯೂಸ್ ಮಾಡೋಕ್ಕೆ ಹೋಗಲ್ಲ, ನನಗೆ ಕೈಯಲ್ಲೇ ಕಂಫರ್ಟಬಲ್, ಅದಕ್ಕೆ ಕೈಯಲ್ಲೇ ಅಪ್ಲೈ ಮಾಡ್ಕೊತೀನಿ. ಇವಾಗ ಐಲೈನರ್ ಹಾಕ್ಕೊತೀನಿ, ಸ್ವಲ್ಪ ಕಷ್ಟ, ಅದಕ್ಕೆ ಮಿರರ್ ನೋಡ್ಕೊಂಡು ಹಾಕೊಂಡು ಬಂದೆ ಫಾಸ್ಟಾಗಿ ಕ್ವಿಕ್ಕಾಗಿ.
ಕ್ಯಾಮ್ರಾ ನೋಡಿಕೊಂಡು ಐಲೈನರ್ ಹಾಕೊಳ್ಳೋದು
ಇವಾಗ ನೆಕ್ಸ್ಟು ಕಾಜಲ್ನ ಯೂಸ್ ಮಾಡ್ತಿದ್ದೀನಿ. ನೀವು ಬೇಕು ಅಂದರೆ ಕಾಜಲ್ ಯೂಸ್ ಮಾಡ್ಬೋದು, ನಂಗೆ ಸ್ವಲ್ಪ ಕಣ್ಣೀರು ಬರುತ್ತೆ, ಜಾಸ್ತಿ ಏನು ಹಾಕೊಳ್ಳಲ್ಲ, ಸ್ವಲ್ಪ ಲೈಟಾಗಿ ಹಚ್ಕೊತೀನಿ ಅಷ್ಟೇ. ಈ ರೀತಿ ಹಚ್ಕೊತೀನಿ. ಈ ಕಾಜಲ್ ಸ್ಪ್ರೆಡ್ ಎಲ್ಲ ಏನಾಗಲ್ಲ, ತುಂಬ ಹೊತ್ತು ಚೆನ್ನಾಗಿರುತ್ತೆ. ಬೇಕು ಅಂದರೆ ಹೇಳಿ, ನಾನು ಲಿಂಕ್ ಅಪ್ ಹಾಕ್ತೀನಿ, ಯಾವ್ಯಾವ ಪ್ರಾಡಕ್ಟ್ ಲಿಂಕ್ ಬೇಕು ಅಂತ ಕೇಳಿದ್ರೆ ಯಾರಾದ್ರೂ ನಿಮ್ಗೆ ಬೇಕು ಅಂದರೆ ಹೇಳಿ, ನಾನು ಹಾಕ್ತೀನಿ. ಮತ್ತು ನೆಕ್ಸ್ಟು ಮಸ್ಕರ ಯೂಸ್ ಮಾಡ್ತೀನಿ. ನಂಗೆ ಮಸ್ಕರ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ನನಗೆ I lashes ಎಲ್ಲ ಚೆನ್ನಾಗೇ ಇದೆ, ಬಟ್ ಆದ್ರೂ ಸ್ವಲ್ಪ ಮಸ್ಕರ ಹಚ್ಕೊಂಡ್ರೆ ಇನ್ನೂ ಚೆನ್ನಾಗಿ ಹೈಲೈಟಾಗಿ ಕಾಣುತ್ತೆ, ರೆಪ್ಪೆ ಎಲ್ಲ ಚೆನ್ನಾಗಿ ಬ್ಲ್ಯಾಕಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ನಾನು ಯೂಸ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಹೆಣ್ಮಕ್ಳಿಗೆ ಮಸ್ಕರ ಎಲ್ಲ ಮಕ್ ಹೆಣ್ಮಕ್ಳಿಗೂ ಇಷ್ಟ ಆಗುತ್ತೆ. ನೆಕ್ಸ್ಟು ನಾನು ಪಿಂಕ್ ಕಲರ್ ಲಿಪ್ಸ್ಟಿಕ್ನ ಯೂಸ್ ಮಾಡ್ತಾಯಿದ್ದೀನಿ. ಇದು ಮ್ಯಾಟ್ ಲಿಪ್ಸ್ಟಿಕ್ಕು. ನಾನು all already brown colour lip liner use ಮಾಡೋದ್ರಿಂದ ಇದನ್ನು ಅದ್ರ ಮೇಲೆ ಸ್ವಲ್ಪ ಒಂದೆರಡು ಡಾಟ್ ಡಾಟ್ ಹಾಕಿ ಈ ಥರ ಸ್ಪ್ರೆಡ್ ಮಾಡೋದ್ರಿಂದ ಅದು ಒಂಥರ ಡಿಫ್ರೆಂಟಾಗಿ ಡಾರ್ಕ್ ಪಿಂಕ್ ರೀತಿ ಚೇಂಜ್ ಆಗುತ್ತೆ, ಒಂಥರ ಲಿಪ್ ಶೇಡ್ ಅದು ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಪಿಂಕ್ ಮತ್ತು ಬ್ರೌನ್ನ ಮಿಕ್ಸ್ ಮಾಡಿ ಈ ಒಂದು ಶೇಡನ್ನ ಕ್ರಿಯೇಟ್ ಮಾಡ್ಕೊತೀನಿ. ತುಂಬ ಚೆನ್ನಾಗಿ ಕಾಣುತ್ತೆ ಇದು. ಬೇಕು ಅಂದರೆ ಯಾರಾದರೂ ಟ್ರೈ ಮಾಡಿ. ಇವಾಗೆಲ್ಲ ಮೇಕಪ್ ಮಾಡ್ಕೊಂಡಿದ್ದಾಯಿತು. ನೆಕ್ಸ್ಟು ಸ್ಟಿಕ್ಕರ್ನ ಹಾಕ್ಕೊತಾ ಇದ್ದೀನಿ. ನಾನು ಬ್ಲ್ಯಾಕ್ ಕಲರ್ ಬಿಂದಿನ ಜಾಸ್ತಿ ಯೂಸ್ ಮಾಡ್ತೀನಿ. ಬೇಕು ಅಂದರೆ ಕಲರ್ಸ್ ಯೂಸ್ ಮಾಡ್ಬೋದು, ನಾನು ಬ್ಲ್ಯಾಕ್ ಕಲರ್ ಜಾಸ್ತಿ ಯೂಸ್ ಮಾಡ್ತೀನಿ, ಅದಕ್ಕೆ ಬ್ಲ್ಯಾಕ್ ಕಲರ್ ಬಿಂದಿನ ಇಟ್ಕೊತಾ ಇದ್ದೀನಿ.
ನೆಕ್ಸ್ಟು ಇದು ಟ್ರೆಡಿಷ್ನಲ್ ಲುಕ್ ಆಗಿರೋದ್ರಿಂದ, ಟ್ರೆಡಿಷ್ನಲ್ ಆಗಿ ರೆಡಿಯಾಗಿ ಹೋಗ್ತಾ ಇರೋದ್ರಿಂದ ನಾನು ಕುಂಕುಮ ಬೇಕೇ ಬೇಕು, ಅದಕ್ಕೋಸ್ಕರ ಕುಂಕುಮ ಹಚ್ಕೊತಿದ್ದೀನಿ. ಯಾವುದೇ ಸ್ಯಾರಿ ಉಟ್ಕೊಂಡಾಗಲೂ ಒಂದು ಕುಂಕುಮ ಇಟ್ಕೊಂಡ್ರೆ ಅದಕ್ಕೊಂದು ಲುಕ್ಕು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಈ ಥರ ಒಂದು ಚಿಕ್ಕ ಡಬ್ಬಿಲಿ ಮೆರೂನ್ ಕಲರು ಕುಂಕುಮನ ಯೂಸ್ ಮಾಡೋದು ನಾನು ಜಾಸ್ತಿ, ಅದನ್ನು ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಮೇಕಪ್ ಫಿಕ್ಸರ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ನೀವು ಎಷ್ಟೇ ಮೇಕಪ್ ಮಾಡಿಕೊಂಡ್ರು ನಾರ್ಮಲಾಗಿರೋದಕ್ಕಿಂತ ಈ ರೀತಿ ಒಂದು ಮೇಕಪ್ ಫಿಕ್ಸರ್ನ ಹಾಕೊಳ್ಳೋದ್ರಿಂದ, ಸ್ಪ್ರೇ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಒಂದು ಮೇಕಪ್ ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ, ಜಾಸ್ತಿ ಹೊತ್ತು ಬರುತ್ತೆ. ಇಲ್ಲಾಂದರೆ ಮೇಕಪ್ ಎಲ್ಲ ಹಾಳಾಗುತ್ತೆ, ಬಿಸಿಲಿಗೆ ಬೆವ್ರು ಬಂದರೆ ಎಲ್ಲ ಹೊಂಟೋಗುತ್ತೆ. ಅದಕ್ಕೋಸ್ಕರ ಮೇಕಪ್ ಫಿಕ್ಸರ್ನ ಯೂಸ್ ಮಾಡೋದ್ರಿಂದ ನಿಮ್ಮ ಯಾವುದೇ ಒಂದು ಮೇಕಪ್ ಏನು ಯಾವ ರೀತಿ ಮಾಡ್ಕೊಂಡಿದ್ರು ಏನು ಹಾಳಾಗಲ್ಲ. ನೆಕ್ಸ್ಟ್ ಇವಾಗ ಅದು ಮೇಕಪ್ ಫಿಕ್ಸರ್ ಹೊಡೆದ ತಕ್ಷಣ ಒಂದು ಹತ್ತು ನಿಮಿಷನಾದರೂ ಅದನ್ನು ಆರಕ್ಕೆ ಬಿಡಬೇಕು. ಆರೋಷ್ಟರಲ್ಲಿ ನಾನು ಕಿವಿಗೆ ಓಲೆ ಎಲ್ಲ ಹಾಕ್ಕೊಂಡಿಲ್ಲ, ಅದನ್ನೆಲ್ಲ ಹಾಕ್ಕೊಂಡು ರೆಡಿ ಆಗ್ತಾ ಇರ್ತೀನಿ. ನೆಕ್ಸ್ಟ್ ಇನ್ನೂ ಹೇರ್ ಸ್ಟೈಲ್ ಮಾಡ್ಕೊಂಡಿಲ್ಲ, ಹಂಗೆ ಮೇಲೆ ಎತ್ತಿ ಕಟ್ಕೊಂಡಿದ್ದೀನಿ. ಇವಾಗ ಹೇರ್ ಸ್ಟೈಲ್ ಮಾಡಿಕೊಂಡು ಫೈನಲ್ ನನ್ನ ಲುಕ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಇದೇನೆ ಸಿಂಪಲಾಗಿ ಯಾವುದೇ ಪಾರ್ಲರ್ಗೆ ಹೋಗದೆ ಎಲ್ಲೂ ಹೋಗದೆ ಮನೆಯಲ್ಲೇ ರೆಡಿ ಆಗ್ಬೋದು. ನೋಡಿ ಈಗ ಹೇರ್ ಸ್ಟೈಲು ಮಾಡ್ಕೊಂಡು ಬಂದಿದ್ದೀನಿ. ನಿಜವಾಗ್ಲೂ ಹೇಳ್ಬೇಕು ಅಂದರೆ ಈ ಒಂದು ಫೌಂಡೇಶನ್ನು, ಪ್ರೈಮರ್ ಎಲ್ಲ ನಾವು ಕಮ್ಮಿ ಬಜೆಟಲ್ಲೇ ಸಿಗುವಂಥದ್ದು. ಅಂದರೆ ಚೆನ್ನಾಗಿರೋಂಥ ಒಂದು ಪ್ರೈಮರು ಮತ್ತು ಫೌಂಡೇಶನ್ನು ಚಿಕ್ಕ ಚಿಕ್ಕ ಪ್ರಾಡಕ್ಟ್ಗಳನ್ನ ತಂದು ಇಟ್ಕೊಂಡು ನಾವು ಅರ್ಜೆಂಟಿಗೆ ಬೇಕು ಅಂದಾಗ ಈ ರೀತಿ ಯಾವುದೇ ಪಾರ್ಲರ್ಗೆ ಹೋಗದೆ ಮನೇಲೇ ಫಂಕ್ಷನ್ಸ್ಗಳಿಗೆ ಈ ರೀತಿ ರೆಡಿಯಾಗಿ ಹೋಗ್ಬೋದು. ಈ ಒಂದು ಮೇಕಪ್ ಲುಕ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಪ್ಲೀಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you.